ನಮಸ್ಕಾರ ರೀ ಎಲ್ಲರಿಗೂ. ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾನು ಆರಾಮದೀನಿ ರೀ. ಇವತ್ತು ನಾನು ಕಮಲದ ಹೂವಿನ ಬೀಜದಿಂದ ಹುಗ್ಗಿ ಮಾಡಿ ತೋರ್ಸಾತೇನೆ ರೀ. ಕಮಲದ ಹೂವಿನ ಬೀಜ ಅಂದ್ರೆ ಇದಕ್ಕೆ ಮಕಾನು ಅಂತ ಹೇಳ್ತಾರೆ ರೀ. ಇದನ್ನು ಯಾವುದು ಈ ಕಿರಾಣಿ ಅಂಗಡಿಯಾಗ ನೀವು ಸಾಮಾನು ತರ್ತೀರಿ ನೋಡ್ರಿ, ಆ ಅಂಗಡಿಯಾಗ ಹೋಗಿ ನೀವು ಮಕಾನ್ ಕೊಡ್ರಿ ಅಂತಂದ್ರೆ, ಕಮಲದ ಬೀಜ ಕೊಡ್ರಿ ಅಂದ್ರೂ ಕೊಡ್ತಾರೆ. ಇದರಿಂದ ಭಾಳ ಉಪಯೋಗ ಐತ್ರಿ. ಮಕ್ಳಿಗೂ ಇದನ್ನು ಕೊಡ್ತಾ ಬಂದ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಆಕತ್ರಿ. ಹೆಲ್ತಿಗೂ ಭಾಳ ಚಲೋ. ಮತ್ತು ಈ ಎಲು ನೋಡ್ರಿ, ಭಾಳ ಗಟ್ಟಿ ಆಕ್ಕವ್ರಿ ಎಲ್ಲುದು. ಇದನ್ನು ತಿಂದು ನೋಡ್ರಿ, ಒಂದು ಸರಿ ಮೈಕೈನೋವು ಎಲ್ಲ ಹೋಗ್ಬಿಡ್ತೈತ್ರಿ ಇದು. ನೋಡ್ರಿ, ಹಂಗಾರೆ ಮಾಡೋದು ಹೆಂಗಂತ ಹೇಳ್ತೇನೆ ಬರ್ರಿ. 2 ಬೌಲ್ ಅಷ್ಟೇ ಇಲ್ಲಿ ನಾನು ಕಮಲದ ಬೀಜ ತೊಗೊಂಡಿದ್ದೀನಿ, ಅಂದರೆ ಮಕಾನ್ ತೊಗೊಂಡಿದ್ದೀನಿ. ಮಕಾನನ ಈಗ ಏನು ಮಾಡ್ತೀನಿ, ಒಂದು ಬಾಣಲಿ ತೊಗೊಂಡಿದ್ದೀನಿ ರೀ ನಾ. ಬಾಣಲಿ ಅಷ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿರಿ. ಅದು ಬಿಸಿ ಆದಮೇಲೆ ಇಲ್ಲೇ ತುಪ್ಪ ಹಾಕ್ತೇನೆ ರೀ ನಾನು. ತುಪ್ಪ ಹಾಕಿ ಅದನ್ನು ಹುರ್ಕೋಬೇಕ್ರಿ ನಾವು. ಇಲ್ಲಿ 2 ಸ್ಪೂನಷ್ಟು ನಾನು ತುಪ್ಪ ತೊಗೊಂಡೇನಿ ರೀ. ತುಪ್ಪ ತೊಗೊಂಡೇನಿ. ಅವನೇನು ಕಮಲದ ಬೀಜ ತೊಗೊಂಡಿದ್ದು ನೋಡ್ರಿ, ಅಂದ್ರೆ ಮಕಾನ, ಅದನ್ನು ಇಲ್ಲಿ 2 ಬೌಲ್ನಷ್ಟನ್ನು ನಾ ಮಕಾನ್ ಹಾಕಿ ಇವನು ಹುರಿಯಾತೇನೆ ರೀ ನಾನು. ಇವನ್ನ ಹುರಿಬೇಕು ರೀ. ಹುರಿಬೇಕು, ಹೆಂಗೆ ಹುರಿಬೇಕು ಇವನ್ನ? ಇದು ಕೈಯಿಂದ ಹಿಂಗೆ ಹಿಡಿದ್ರೆ ಅದು ಕುರು ಕುರು ಅಂತ ಸೌಂಡ್ ಬರ್ಬೇಕ್ರಿ. ಅಂದ್ರೆ ಮುರಿಬೇಕದು. ತಂದಾಗ ಮೆತ್ತಗಿರ್ತೈತೆ ರೀ ಇದು. ನೀವು ಹುರಿದ ಮೇಲೆ ಹಿಂಗೆ ಕುರು ಕುರು ಆಗ್ಬೇಕ್ರಿ, ಅಲ್ಲಿವರೆಗೂ ಹುರಿಬೇಕ್ರಿ ಇದನ್ನು. ಹುರಿದ ಮೇಲೆ ಇದನ್ನು ನಾನು ಒಂದು ಪ್ಲೇಟ್ನ್ಯಾಗ ತಕ್ಕೊಂತೇನೆ ರೀ. ಈಗ ನೋಡಿರಿ, ತೆಗೆದಿಟ್ಟೇನಿ ನಾನು, ಅದು ಆರ್ಬೇಕ್ರಿ. ಅದ ಬಾಣ್ಲಿಗೆ ನಾ ಏನು ಮಾಡ್ತೀನಿ, ಇಲ್ಲೇ ಹಾಲು ಹಾಕತ್ತೇನೆ ರೀ. ಇದು ಗಟ್ಟಿ ಹಾಲು ಇರ್ತೈತೆ ರೀ, ಹಾಲು ಹಾಕ್ಬೇಕು ರೀ. ನೀವು ಗಟ್ಟಿ ಹಾಲು ತೊಗೋರಿ ಅಂದ್ರೆ ಚಲೋ ಆಗ್ತೈತೆ ರೀ ಇದು. ಈಗ 1.5 ಗ್ಲಾಸ್ನಷ್ಟು ನಾನು ಹಾಲು ಹಾಕೇನಿ ರೀ ಇದಕ್ಕೆ. ಹಾಲು ಹಾಕಿ ಇದು ಕುದಿ ಬರ್ಬೇಕ್ರಿ. ಕುದಿ ಬರೋವರೆಗೂ ನಾ ಏನು ಮಾಡ್ತೇನೆ ಅಂದ್ರೆ, ಇಲ್ಲಿ ಅಂದರೆ ಈಗ ಕುದಿ ಬರೋವರೆಗೂ ಇದಕ್ಕೆ ಸ್ವಲ್ಪ ಸಕ್ರೆನೂ ಹಾಕೇನ್ರಿ. ಅದಕ್ಕೂ ಸಕ್ರೆ ಮತ್ತು ಹಾಲು ಕುದಿಯೋವರೆಗೂ ಇಲ್ಲೇ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡೇನಿ ರೀ. ಗೋಡಂಬಿ ಮತ್ತು ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ರೀ ಆ ಕಮಲದ ಬೀಜನ, ಅದು ಕಮಲದ ಬೀಜನ ಸ್ವಲ್ಪ ಇದಕ್ಕೆ ಹಾಕ್ಕೊಂತಾನೆ ರೀ ನಾ. ಎಲ್ಲ ಒಂದು ಸ್ವಲ್ಪ ಹಾಕ್ಕೊಂಡು ಎಲ್ಲ ಇಟ್ಕೊತೀನಿ ರೀ ಅದನ್ನು. ಅದನ್ನು ಮಿಕ್ಸರ್ ಮಾಡ್ಕೊತೇನೆ ರೀ, ಅಂದ್ರೆ ಪೌಡ್ರ್ ಮಾಡ್ಕೊಂಡು ಇಟ್ಕೊತೇನೆ ರೀ ನಾ. ನೋಡಿರಿ, ಈಗ ಪೌಡ್ರ್ ಆಗೈತೆ ನೋಡಿರಿ ಇದು. ಭಾಳ ತರಿ ತರಿ ಮಾಡಬ್ಯಾಡ್ರಿ, ಭಾಳ ಸಣ್ಣ ಮಾಡಬಾರ್ದು ರೀ, ಇಷ್ಟ ಆಗಿರ್ಬೇಕು ಅದು. ಈಗ ನೋಡಿರಿ, ಹಾಲು ಕುದಿಯಾಕ ಇಟ್ಟಿದ್ನಲ್ಲ, ಹಾಲು ಕುದಿಯಾತೈತೆ ನೋಡ್ರಿ. ಈಗ ಹಾಲು ಕುದಿಯಾಕತ್ತಂದ್ರೆ ಇದು ಸ್ವಲ್ಪ ಅಂದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗ್ಬೇಕ್ರಿ ಇದು ಹಾಲು. ನೋಡ್ರಿ, ಈಗ ಹಾಲು ಕುದಿಯಾತೈತಲ್ಲ, ಹಿಂಗೆ ಕುದಿಬೇಕ್ರಿ ಇದು. ಇದು ಮಕ್ಳಿಗೆ ಕೊಟ್ಟು ನೋಡ್ರಿ, ಭಾಳ ರುಚಿ ಇರ್ತೈತೆ ರೀ. ಆಮೇಲೆ ಮಕ್ಕಳದು ಈ ಬೋನ್ಸ್ ಎಲ್ಲ ಭಾಳ ಗಟ್ಟಿ ಅಂದ್ರೆ, ಬೋನ್ಸ್ ಅಂದ್ರೆ ಏನು ರೀ, ಎಲುಬು ಭಾಳ ಗಟ್ಟಿ ಆಕ್ಕವ್ರಿ ಇವು. ಇದನ್ನು ತಿಂದು ನೋಡ್ರಿ ಒಂದು ಸರಿ, ವಯಸ್ಸಾದವರು ತಿನ್ಬೋದು ರೀ ಇದನ್ನು. ನೋಡ್ರಿ, ಈಗ ಹಾಲಿಗೆ ನಾನು ಪೌಡ್ರ್ ಹಾಕೇನಿ. ಆವಾಗಲೇ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ರೀ, ಆ ಪೌಡ್ರ್ ಹಾಕಿ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋತೇನೆ ರೀ ನಾ. ಇದು ಬೆನ್ನು ನೋವು, ಕಾಲು ನೋವು ಅಂತಾರೆ ನೋಡ್ರಿ, ಅದಕ್ಕೆ ಆ ಬೀಜ ಅದಾವೆ ನೋಡ್ರಿ, ಅದನ್ನು ಬೀಜನ ಭಾಳ ಚಲೋ ರೀ. ಅದನ್ನು ಹಿಂಗೆ ಪಾಯಸ ಮಾಡಿ ತಿನ್ಬೋದು ರೀ. ಪಾಯಸ ಒಲ್ಲೆ ಅನ್ನೋರು ಅದಕ್ಕೆ ಉಪ್ಪು ಖಾರ ಹಾಕಿ ಹಂಗೆ ಹಿಂಗೆ ಫ್ರೈ ಮಾಡಿ ತಿನ್ಬೋದು ರೀ. ನಾನು ಇನ್ನೊಂದು ರೆಸಿಪಿ ಹಾಕ್ತೇನೆ ಅದನ್ನು.
ಖಾರ ಖಾರ ಬೇಕನ್ನ ಅವ್ರಿಗೆ. ನೋಡಿರಿ, ಈಗ ಹಾಲಿಗೆ ಅದು ಕುದಿಯಾತಿತ್ತಲ್ಲ, ಅದನ್ನ ಅವಾಗ ಹುರ್ಕೊಂಡಿದ್ನಲ್ಲ, ಅದನ್ನು ಕಮಲದ ಬೀಜನ ನಾನು ಇದಕ್ಕೆ ಹಾಕತ್ತೇನೆ ರೀ. ಹಾಕಿ ಏನು ಮಾಡತ್ತೇನೆ, ಇದನ್ನ ಚೆಂದಾಗೆ ಮಿಕ್ಸ್ ಮಾಡ್ಬೇಕು ರೀ. ಚೆಂದಾಗಿ ಮಿಕ್ಸ ಮಾಡಿದ್ಮೇಲೆ ನೋಡಿರಿ, ಸ್ವಲ್ಪ ಸಣ್ಣಗೆ ಆಗ್ತಾವೆ. ಭಾಳ ದಪ್ಪಿದ್ವಲ್ಲ, ಸಣ್ಣ ಸಣ್ಣಗೆ ಆಗ್ತಾವೆ. ನೋಡಿರಿ, ಕುದಿಯಾಕತ್ತಿತ್ತಲ್ಲ, ಫುಲ್ ಕುದಿಬೇಕು. ಕುದ್ದಾದ್ಮೇಲೆ ನಾನು ಇಲ್ಲೇ ಡ್ರೈ ಫ್ರೂಟ್ಸ್ ಹಾಕತ್ತೇನೆ ರೀ. ಅಂದ್ರೆ ಗೋಡಂಬಿ, ಬದಾಮ, ದ್ರಾಕ್ಷಿ ಎಲ್ಲನೂ ಹುರಿದ, ತುಪ್ಪದಾಗ ಹುರಿದ ನಾನು ಅದಕ್ಕೆ ಹಾಕೇನಿ ರೀ. ಹಾಕಿದ ಮೇಲೆ ಒಂದು ಬೌಲ್ನಷ್ಟು ಇಲ್ಲಿ ಒಣ ಕೊಬ್ಬರಿನೂ ಹಾಕೇನಿ ರೀ. ನಿಮ್ಮ ಹತ್ರ ಮತ್ತೇನು ಡ್ರೈ ಫ್ರೂಟ್ಸ್ ಐತಿ ನೀವು ಹಾಕ್ಕೋಬೋದು. ನಾನು ಇಷ್ಟ ಇತ್ತು, ನಾನು ಇದನ್ನು ಹಾಕೇನಿ ರೀ. ಹಾಕಿ ನೋಡಿರಿ, ಈಗ ಕುದಿ ಬಂತು. ಈಗ ಪಾಯಸ ರೆಡಿ ಐತ್ರಿ. ಅಂದ್ರೆ ಕಮಲದ ಹೂವಿನ ಬೀಜದ್ದು ಮಕಾನದ್ದು ಪಾಯಸ ರೆಡಿ ಐತ್ರಿ. ನಾನು ಮಾಡಿರೋ ಪಾಯಸ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.